Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭ ವಂದನೆಗಳು. ಈ ದಿನದ ದೇವರ ವಾಕ್ಯ ಯೆಶಾಯನ ಪ್ರವಾದನೆ ಗ್ರಂಥ 61ನೇ ಅಧ್ಯಾಯ 7ನೇ ವಚನ. ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ, ನಾಚಿಕೆ ಪಟ್ಟದ್ದಕ್ಕೆ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು, ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟನ್ನು ಅನುಭವಿಸುವರು, ಇವರಿಗೆ ಶಾಶ್ವತ ಸಂತೋಷವಾಗುವುದು. Today's Bible verse, the book of Isaiah chapter 61 verse 7. Your shame and disgrace are ended. You will live in your own land and your wealth will be doubled. Your joy will last forever. ಹೌದು, ನಮ್ಮ ದೇವರು ಇವತ್ತು ನಿನಗೆ ಉತ್ತಮವಾದ ವಾಗ್ದಾನವನ್ನು ಕೊಡ್ತಾ ಇದ್ದಾರೆ. ಏನೆಂದರೆ, ನಿನಗಾದ ಅವಮಾನಕ್ಕೆ ಪ್ರತಿಯಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ ಎನ್ನುವಂತಹ ವಾಗ್ದಾನದ ವಾಕ್ಯವನ್ನು ದೇವರು ಇವತ್ತು ನಮಗೆ ಕೊಡ್ತಾ ಇದ್ದಾರೆ. ಪ್ರಿಯರೇ, ಈ ವಾಕ್ಯವನ್ನು ನಾವು ನಂಬೋಣ. ದೇವರು ಯಾರನ್ನು ಕರೆದನೋ ಅವರನ್ನು ನೀತಿವಂತರೆಂದು ಎಣಿಸುವನು ಎಂಬುದಾಗಿ ಸತ್ಯವೇದ ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ. ದೇವರು ಇವತ್ತು ನಿನ್ನನ್ನು ಕರೆದಿದ್ದಾರೆ. ದೇವರು ಇವತ್ತು ನಿನ್ನನ್ನು ಅಮೂಲ್ಯನು, ಮಾನ್ಯನು, ಪ್ರಿಯನು ಎಂಬುದಾಗಿ ಎಣಿಸ್ತಾ ಇದ್ದಾರೆ. ದೇವರು ಇವತ್ತು ನಿನ್ನನ್ನು ತನ್ನ ಮಗು ಎಂಬುದಾಗಿ ಎಣಿಸ್ತಾ ಇದ್ದಾರೆ. ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಮೂಡುವುದಕ್ಕಿಂತ ಮುಂಚಿತವಾಗಿ ದೇವರು ನಿನ್ನನ್ನು ಬಲ್ಲಾತನಾಗಿದ್ದಾನೆ. ನೀನು ನಿನ್ನ ತಾಯಿಯ ಗರ್ಭದಲ್ಲಿದ್ದಾಗಿನಿಂದ ದೇವರು ನಿನ್ನನ್ನು ಹೊತ್ತು ಸಹಿಸುತ್ತಾ ಬರ್ತಾ ಇದ್ದಾರೆ. ಆದುದರಿಂದ ನೀನು ಚಿಂತೆ ಮಾಡುವುದು ಬೇಡ. ಅಂದು ಅಬ್ರಹಾಮನು ಕರ್ತನನ್ನು ನಂಬಿದನು. ಕರ್ತನು ಕೊಟ್ಟ ವಾಗ್ದಾನದ ವಾಕ್ಯವನ್ನ ನಂಬಿದನು. ಕರ್ತನು ಅದನ್ನು ನೀತಿ ಎಂಬುದಾಗಿ ಎಣಿಸಿದನು. ನೀನು ಕೂಡ ದೇವರು ಇವತ್ತು ನಿನಗೆ ಕೊಡುವ ಈ ವಾಗ್ದಾನದ ವಾಕ್ಯವನ್ನು ನಂಬು, ಅದನ್ನು ನೀತಿ ಎಂಬುದಾಗಿ ಕರ್ತನು ಎಣಿಸುತ್ತಾನೆ. ನಿಮ್ಮ ಮೇಲೆ ಬೇರೆಯವರು ದೂರನ್ನು ಹೊರಿಸುತ್ತಾ ಇರಬಹುದು, ಆದರೆ ನೀವು ಕಳವಳ ಪಡಬೇಡ್ರಿ. ನಿಮ್ಮ ಮೇಲೆ ಉಂಟಾಗಿರ್ತಕ್ಕಂಥ ಆಳವಾದ ಗಾಯಗಳನ್ನು ಎಣಿಸಿ ಅವುಗಳನ್ನೇ ಯೋಚಿಸ್ತಾ ಮನಗುಂದಿ ಹೋಗಬೇಡಿರಿ. ನೀವು ದೂಷಣೆಗೆ ಗುರಿಯಾಗುವಾಗೆಲ್ಲ, ನೀವು ಗಾಯಗೊಳ್ಳುವಾಗೆಲ್ಲ ನಿನಗಾಗಿ ಗಾಯಗೊಂಡಂಥ ಕ್ರಿಸ್ತನನ್ನ ಜ್ಞಾಪಿಸಿಕೋ, ಕ್ರಿಸ್ತನನ್ನೇ ನೋಡುವಂಥವನಾಗಿರು. ಯಾಕೆಂದರೆ ಕ್ರಿಸ್ತನು ನಿನಗಾಗಿ ಗಾಯಗೊಂಡಿದ್ದಾನೆ. ಒಳ್ಳೆ ಸಮಾರ್ಯದವನ ಕಥೆಯಲ್ಲಿ ನಾವು ನೋಡುತ್ತೇವೆ, ಒಬ್ಬನು ರಸ್ತೆಯಲ್ಲಿ ಗಾಯಗೊಂಡು ಬಿದ್ದಿದ್ದನು. ಅಲ್ಲಿ ಒಬ್ಬ ಸಮಾರ್ಯದವನು ಹಾದು ಹೋಗುತ್ತಾ ಇದ್ದನು. ಅವನು ಆ ಗಾಯಗೊಂಡ ವ್ಯಕ್ತಿಯ ಬಳಿಗೆ ಹೋಗಿ ಅವನ ಗಾಯಗಳನ್ನು ಮುಟ್ಟಿ ಎಣ್ಣೆಯನ್ನು ಹಚ್ಚಿ ಛತ್ರಕ್ಕೆ ಕರೆದುಕೊಂಡು ಹೋಗಿ ಅವನನ್ನು ಆರೈಕೆ ಮಾಡಿದನು. ಪ್ರಿಯರೇ, ಅದೇ ರೀತಿಯಲ್ಲಿ ಒಳ್ಳೆ ಸಮಾರ್ಯದವನ ರೀತಿಯಲ್ಲಿ ನಮ್ಮ ಯೇಸು ಕ್ರಿಸ್ತನು ನೀನು ಗಾಯಗೊಂಡಿರುವಾಗ ನಿನ್ನ ಬಳಿಗೆ ಬರುತ್ತಾನೆ. ತನ್ನ ಪ್ರೀತಿಯ ಕರದಿಂದ, ತನ್ನ ಗಾಯಗೊಂಡ ಹಸ್ತಗಳಿಂದ ನಿನ್ನ ಗಾಯಗಳನ್ನು ಮುಟ್ಟುತ್ತಾನೆ. ಪರಿಶುದ್ಧಾತ್ಮನೆಂಬ ಎಣ್ಣೆಯಿಂದ ನಿನ್ನನ್ನು ಅಭಿಷೇಕಿಸುತ್ತಾನೆ, ನಿನ್ನನ್ನು ಸಂತೈಸುತ್ತಾನೆ, ನಿನಗೆ ತನ್ನ ತಂದೆಯ ಬಳಿಗೆ ಕರೆದುಕೊಂಡು ಹೋಗಿ ಶಾಶ್ವತವಾದ ಸಂತೋಷವನ್ನ ನಿನಗೆ ದಯಪಾಲಿಸುತ್ತಾರೆ. ನೀನು ಚಿಂತೆ ಮಾಡುವುದು ಬೇಡ. ಅಂದು ಫರಿಸಾಯರು ಸದ್ದುಕಾಯರು ನಮ್ಮ ಯೇಸು ಕ್ರಿಸ್ತನನ್ನು ದೂಷಿಸಿದರು. ಇವನು ಬೆಲ್ಜೆಬೂಲನೆಂದರು, ಇವನು ಹೊಟ್ಟೆಬಾಕನೆಂದರು, ಇವನು ಭ್ರಷ್ಟರ ಗೆಳೆಯನು, ಇವನು ಪಾಪಿಷ್ಟ ಗೆಳೆಯನು ಎಂಬುದಾಗಿ ಅನೇಕ ವಿಧವಾಗಿ ನಮ್ಮ ಯೇಸು ಸ್ವಾಮಿಯನ್ನು ದೂಷಿಸಿ ಶಿಲುಬೆಗೆ ಜಡಿದರು ಪ್ರಿಯರೇ. ಅಂತ ಯೇಸು ಸ್ವಾಮಿ, ಈ ಎಲ್ಲ ಅವಮಾನವನ್ನು ಸಹಿಸಿಕೊಂಡ ಯೇಸು ಸ್ವಾಮಿ ಇವತ್ತು ನಿನ್ನ ಬಳಿ ಇದ್ದಾರೆ. ಇಂದು ನಿನಗಾದ ಅವಮಾನಕ್ಕೆ ಎಷ್ಟೋ ಹೆಚ್ಚಾಗಿ ನಮ್ಮ ಯೇಸು ಸ್ವಾಮಿ ಅವಮಾನ ಪಟ್ಟಿದ್ದಾರೆ. ಇದೆಲ್ಲವನ್ನ ಆತನು ಬಲ್ಲಾತನಾಗಿದ್ದಾನೆ. ಆತನೆಂದು ನಿನಗೆ ವಾಗ್ದಾನವನ್ನು ಮಾಡ್ತಾ ಇದ್ದಾರೆ. ನೀನು ಪಟ್ಟ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವೆ ಎಂಬುದಾಗಿ, ನಿನ್ನ ಸ್ವಾಸ್ಥ್ಯವನ್ನು ನೀನು ಅನುಭವಿಸುವೆ, ನಿನಗೆ ಶಾಶ್ವತ ಸಂತೋಷ ಉಂಟಾಗುವುದು ಎಂಬುದಾಗಿ ದೇವರು ವಾಗ್ದಾನವನ್ನು ಕೊಡ್ತಾ ಇದ್ದಾರೆ. ನೀನು ಈ ವಾಗ್ದಾನವನ್ನು ನಂಬು. ನಿನ್ನ ಮೇಲೆ ಯಾರು ವ್ಯಾಜ್ಯವಾಡ್ತಾರೋ ಅವರು ನಿನ್ನ ನಿಮಿತ್ತ ಕೆಡವಲ್ಪಡುವರು ಮತ್ತು ನಿನಗೆ ವಿರೋಧವಾಗಿ ಕ್ರಿಯೆ ಮಾಡುವಂಥವರು ನಿನ್ನ ಪಕ್ಷಕ್ಕೆ ಸೇರಿಕೊಳ್ಳುವರು. ಆದುದರಿಂದ ನೀನು ಭಯಪಡಬೇಡ, ಕಳವಳ ಪಡಬೇಡ. ಈ ವಾಗ್ದಾನವನ್ನು ನಂಬು. ಕರ್ತನನ್ನೇ ದೃಢವಾಗಿ ಹಿಡಿದುಕೋ. ಕರ್ತನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಪ್ರಾರ್ಥನೆ ಮಾಡುವಂಥವನಾಗಿರು. ಖಂಡಿತವಾಗಿಯೂ ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ದೇವರು ನಿನ್ನನ್ನು ಕಾಪಾಡುವರು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀನು ನಮ್ಮನ್ನು ಪ್ರೀತಿಸಿ ಆಶೀರ್ವದಿಸಿ ವಾಗ್ದಾನದ ವಾಕ್ಯವನ್ನು ಕೊಟ್ಟಿದ್ದೀರಪ್ಪ, ಅದಕ್ಕಾಗಿ ಸ್ತೋತ್ರ ತಂದೆಯೇ. ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ ಎನ್ನುವಂಥ ವಾಗ್ದಾನದ ವಾಕ್ಯವನ್ನು ಇವತ್ತು ನಮಗೆ ಕೊಟ್ಟಿದ್ದೀರಿ ತಂದೆಯೇ. ನಿನ್ನನ್ನು ಕೊಂಡಾಡ್ತೇವೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು ಸ್ವಾಮಿ. ಇವರಲ್ಲಿ ಅನೇಕರು ನಾನಾ ವಿಧವಾದ ದೂಷಣೆಗೆ ಒಳಗಾಗ್ತಾ ಇದ್ದಾರಪ್ಪ, ಅವಮಾನಕ್ಕೆ ಒಳಗಾಗ್ತಾ ಇದ್ದಾರೆ ಕರ್ತನೆ, ದುಃಖಿತರಾಗಿದ್ದಾರೆ, ಚಿಂತೆಯಲ್ಲಿದ್ದಾರೆ, ಕಳವಳದಲ್ಲಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ ದೇವ. ಇವರನ್ನು ಕನಿಕರಿಸಪ್ಪ. ನಿನ್ನ ಗಾಯವುಳ್ಳ ಹಸ್ತದಿಂದ ಇವರ ಗಾಯಗಳನ್ನು ಗುಣಪಡಿಸು. ಪವಿತ್ರಾತ್ಮನ ಬೆಣ್ಣೆಯಿಂದ ಇವರೆಲ್ಲರನ್ನ ಅಭಿಷೇಕಿಸು ಕರ್ತನೆ. ಇವರಿಗೆ ಶಾಶ್ವತವಾದ ಸಂತೋಷವನ್ನ ಒದಗಿಸಿಕೊಡಬೇಕಾಗಿ ಪ್ರಾರ್ಥಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.